ಅವರೆಲ್ಲ ಫ್ರೀ ಪ್ರಾಡಕ್ಟ್, ನೀನು ಫ್ರೀ ಪ್ರಾಡಕ್ಟ್. ನಿನ್ನ ಹತ್ರ ನಾನು ಅನ್ನಿಸ್ಕೊಳ್ಳಲ್ಲ ಗಿಲ್ಲಿ.
ನೀನ್ ಬಕೆಟ್ ಹಿಡಿತಿದ್ಯಾ ಕಾವ್ಯಂಗೆ?
ಹಂಗೆ ನೀನ್ ಎಲ್ರಿಗೂ ಹಿಡಿತಾ ಇದ್ಯಾ ಹದಿನೇಳು ಜನಕ್ಕೆ?
ನನ್ನ ಹತ್ರ ನಿನ್ ಕಾಲ್ ಎಳಿಬೇಡ.
ನೀನ್ ಯಾವ ಕಾಮಿಡಿ ನೀನ್ ಬಂದಾಗ ಕಾಮಿಡಿ ಪೀಸ್ ಆಗ್ಬಿಟ್ಟ ಕೂತ್ಕೋ.
Bigg Boss Kannada season ಹನ್ನೆರಡರ ಮನೆ ಈ ವಾರ ಸಂಪೂರ್ಣವಾಗಿ ಕಾಲೇಜ್ ಕ್ಯಾಂಪಸ್ ಆಗಿ ಮಾರ್ಪಟ್ಟಿದೆ. ಬಿಗ್ ಬಾಸ್ ನೀಡಿದ ಹೊಸ ಟಾಸ್ಕ್ ಪ್ರಕಾರ ಮನೆಯ ಸದಸ್ಯರು ವಿದ್ಯಾರ್ಥಿಗಳ ಪಾತ್ರ ವಹಿಸಿದ್ದು, ಈ ವಾರದ ಕ್ಯಾಪ್ಟನ್ Raghu ಪ್ರಿನ್ಸಿಪಲ್ ಆಗಿ ಕಾಣಿಸಿಕೊಂಡಿದ್ದಾರೆ. ಉಳಿದ ಸದಸ್ಯರನ್ನ ಬ್ಲೂ ಟೀಮ್ ಮತ್ತು ರೆಡ್ ಟೀಮ್ ಎನ್ನುವಂತೆ ಎರಡು ತಂಡಗಳಾಗಿ ವಿಂಗಡಿಸಲಾಗಿದೆ. ಈ ಎರಡೂ ತಂಡಗಳ ನಡುವೆ ನಡೆಯುತ್ತಿರುವ ಸ್ಪರ್ಧಾತ್ಮಕ ಟಾಸ್ಕ್ನಲ್ಲಿ ಗೆದ್ದ ತಂಡ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಪಡೆಯಲಿದೆ. ಆದರೆ ಮನೆಯಲ್ಲಿ ನಡೆಯುತ್ತಿರುವ ಈ ಟಾಸ್ಕ್ ಮಧ್ಯೆ ಡ್ರಾಮಾ ಮತ್ತು ವಾಗ್ವಾದಗಳು ಮನೆ ಮಾತಾಗುತ್ತಿವೆ. ಕಳೆದ ವಾರ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಮನೆಗೆ ಬಂದಿದ್ದ Risha Gowda ಮತ್ತು Gilli Nata ಅವರ ನಡುವಿನ ಬಾಂಧವ್ಯ ಈ ವಾರ ಕಠಿಣ ಹಾದಿ ಹಿಡಿದಿದೆ. ಕಳೆದ ವಾರ ಇವರಿಬ್ಬರು ಸಖತ್ ಕಾಮಿಡಿ ಮಾಡಿ ಮನೆಯ ಸದಸ್ಯರಿಗೂ ಹಾಗೂ ಪ್ರೇಕ್ಷಕರಿಗೂ ಮನರಂಜನೆ ನೀಡಿದ್ರು. ಆದರೆ ಈ ವಾರ ಕಾವ್ಯ ವಿಚಾರದಲ್ಲಿ ಇವರಿಬ್ಬರ ನಡುವೆ ಬಿರುಕು ಮೂಡಿ ಜಗಳ ತಾರಕಕ್ಕೇರಿದೆ. ಮನೆಯ ಬೆಡ್ರೂಮ್ನಲ್ಲಿ ನಡೆದ ಸಂಭಾಷಣೆಯ ವೇಳೆ ಗಿಲ್ಲಿ ಅವರು ಕಾವ್ಯಾಗೆ, ಕಾವ್ಯ ಒಮ್ಮೆ ಜಗಳ ಮಾಡಿದ್ರೆ ಮತ್ತೆ ಮಾತನಾಡಲ್ಲ, ಕಾವ್ಯ ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕು ಎಂದು ಹೇಳಿದ್ರು. ಈ ಮಾತು ಕೇಳಿದ ರಿಷಾ ತಕ್ಷಣ ಪ್ರತಿಕ್ರಿಯಿಸಿ, ನೀನು ಕಾವ್ಯಗೆ ಬಕೆಟ್ ಹಿಡಿತಿದ್ದೀಯಾ ಎಂದು ಪ್ರಶ್ನಿಸಿದ್ದಾರೆ. ಗಿಲ್ಲಿ ಕೂಡ ಹಿಂಜರಿಯದೆ, ನೀನೇ ಎಲ್ರಿಗೂ ಬಕೆಟ್ ಹಿಡಿಯುತ್ತಿದ್ದೀಯಾ ಎಂದು ಟಕ್ಕರ್ ಕೊಟ್ಟಿದ್ದಾರೆ. ಇದರಿಂದ ಕೋಪಗೊಂಡ ರಿಷಾ ಜೋರಾಗಿ ಕಿರಿಚಿ, ನಿನ್ನ ಹತ್ರ ನಾನು ಅನ್ನಿಸಿಕೊಳ್ಳಲ್ಲ ಗಿಲ್ಲಿ, ಬಂದಾಗಿಂದ ನೋಡ್ತಾ ಇದ್ದೀನಿ, ಕಾವ್ಯ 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 ಅಂತಾನೆ ಇರ್ತೀಯ, ನನ್ನ ಹತ್ರ ನೀನು ಕಾಲ್ ಎಳಿಬೇಡ, ನೀನು ಫ್ರೀ ಪ್ರಾಡಕ್ಟ್ ಎಂದು ಕಿಡಿ ಹಚ್ಚಿದ್ದಾರೆ. ಗಿಲ್ಲಿಯು ಹಿಂಜರಿಯದೆ, ನಾನೇನು ರಿಷಾ ರಿಷಾ ಅಂತ ಹೇಳ್ಬೇಕಾ, ನೀನೇ ಕಾಮಿಡಿ ಪೀಸ್ ಆಗೋಗಿದ್ದೀಯಾ, ನೀನು ಬಕೆಟ್ ಅಲ್ಲ, ನೀನೇ ಡ್ರಮ್ ಎಂದು ತಿರುಗೇಟು ನೀಡಿದ್ದಾರೆ. ಇವರಿಬ್ಬರ ನಡುವಿನ ವಾಗ್ವಾದವನ್ನ ನಿಲ್ಲಿಸಲು ಚಂದ್ರಪ್ರಭಾ ಪ್ರಯತ್ನಿಸಿದರೂ ಕೂಡ ಪರಿಸ್ಥಿತಿ ಶಮನವಾಗದೆ ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ಮನೆಯೊಳಗಿನ ಈ ಜಗಳ ಈಗ ಪ್ರೇಕ್ಷಕರಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು, ಈ ವಿವಾದದ ನಂತರ ಮನೆಯಲ್ಲಿ ಏನೆಲ್ಲ ನಡೆಯಲಿದೆ ಎಂಬ ಕುತೂಹಲ ತಾರಕಕ್ಕೇರಿದೆ. ಬಿಗ್ ಬಾಸ್ನ ಇಂದಿನ ಸಂಚಿಕೆಯಲ್ಲಿ ಈ ಘಟನೆಗೆ ಸಂಬಂಧಿಸಿದ ಸಂಪೂರ್ಣ ವಿಡಿಯೋ ಪ್ರಸಾರವಾಗಲಿದೆ ಎಂದು ಮೂಲಗಳು ತಿಳಿಸಿವೆ. ಇದಕ್ಕೂ ಮೀರಿ ಈ ವಾರ ಒಟ್ಟು ಎಂಟು ಮಂದಿ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಯಾರು ಈ ವಾರ ಎಲಿಮಿನೇಟ್ ಆಗಲಿದ್ದಾರೆ ಎಂಬುದು ಹಾಟ್ ಟಾಪಿಕ್ ಆಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.